ಬಿಜೆಪಿ ಪಕ್ಷದಿಂದ ಪ್ರಮೋದ್ ಮಧ್ವರಾಜ್ ಅವರು ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ?
ದೇಶ ಸೇವೆ ಮತ್ತು ಪಕ್ಷದ ಸೇವೆ ಮಾಡಬೇಕು ಅಂತಕ್ಕಂಥ ಹೆಬ್ಬಯಕೆ ಬಿಟ್ಟರೆ ಬೇರೆ ಯಾವುದೇ ಎಜೆಂಡಾ ನನಗಿಲ್ಲ.
ಪ್ರಮೋದ್ ಮಧ್ವರಾಜ್ ಅವರಿಗೆ ಟಿಕೆಟ್ ತಪ್ಪಲು ನೇರವಾಗಿ ಯಾಕೆ ಯಾಕೆ ಕಾರಣ?
ಒಂದು ಮೂಲಗಳಿಂದ ವರದಿಗಳನ್ನು ತರಿಸಿ ಯಾವ ಯಾವ ಕ್ಷೇತ್ರಕ್ಕೆ ಅತಿ ಸೂಕ್ತರು ಯಾರು ಎಂಬತಕ್ಕಂಥ ತೀರ್ಮಾನವನ್ನು ಮಾಡ್ತದೆ.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬದಲಾವಣೆ ಆಗಿರುವಂಥದ್ದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿದೆ?
ಶ್ರೀಕಂಠಪ್ಪನವರಲ್ಲಿರುವಂತಹ ಸರಳತೆ, ಸಜ್ಜನಿಕೆ ಅದು ನೂರಕ್ಕೆ ನೂರು ಕೋಟಾ ಶ್ರೀನಿವಾಸ ಪೂಜಾರಿ ಅವರಲ್ಲಿ ಇದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪ್ರಮೋದ್ ಮಧ್ವರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಪ್ರಮೋದ್ ಮಧ್ವರಾಜ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಮೋದ್ ಮಧ್ವರಾಜ್ ಅವರೇ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನಿಸ್ತಾ ಇದೆ ಒಂದು ಹೊಸ ಜವಾಬ್ದಾರಿ?
ಭಾರತೀಯ ಜನತಾ ಪಕ್ಷಕ್ಕೆ ನಾನು ಎರಡು ವರ್ಷದ ಹಿಂದೆ ಸೇರ್ಪಡೆ ಆಗುವಾಗ ಯಾವುದೇ ಷರತ್ತುಗಳನ್ನು ಹಾಕದೆ ಓರ್ವ ಕಾರ್ಯಕರ್ತನಾಗಿ ಸೇರಿದ್ದೇನೆ. ಮತ್ತು ಕಳೆದ ಎರಡು ವರ್ಷದಲ್ಲಿ ಕಾಲಕಾಲಕ್ಕೆ ನನಗೆ ಪಕ್ಷ ಯಾವುದೆಲ್ಲ ಜವಾಬ್ದಾರಿಗಳನ್ನು, ಕೆಲಸಗಳನ್ನು ಕೊಟ್ಟಿದೆ, ಅದನ್ನು ಅತ್ಯಂತ ಸಂತೋಷದಿಂದ, ಸಮಾಧಾನದಿಂದ ಮಾಡಿದ್ದೇನೆ. ಪಕ್ಷ ಏನು ಕೆಲಸ ಕೊಟ್ಟರೂ ಕೂಡ ಅದನ್ನು ಮಾಡಬೇಕಾದದ್ದು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನ ಕರ್ತವ್ಯ ಅಂತ ಭಾವಿಸಿದ್ದೇನೆ. ನಾನು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿರುವುದರಿಂದ ಆ ಕೆಲಸವನ್ನು ಕಟಿಬದ್ಧನಾಗಿ ಮಾಡ್ತೇನೆ.
ಏನು ಈಗ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ನಿಮ್ಮನ್ನು ನೇಮಕ ಮಾಡಿರುವಂಥದ್ದು, ಇದು ಎಲ್ಲೋ ಒಂದು ಕಡೆ ಕಣ್ಣೊರೆಸುವ ತಂತ್ರನ ಅಂತ. ಪ್ರಮೋದ್ ಮಧ್ವರಾಜ್ ಅವರು ಟಿಕೆಟ್ ಆಕಾಂಕ್ಷಿಯಾಗಿದ್ರು, ನಿಮಗೆ ಟಿಕೆಟ್ ಕೈ ತಪ್ಪತ್ತೆ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಗೊಂದಲಗಳಾಗಬಾರ್ದು, ಯಾವುದೇ ರೀತಿಯ ಬಂಡಾಯಗಳಾಗಬಾರ್ದು, ಎಲ್ಲೂ ಕೂಡ ಪಕ್ಷದ ಅಭ್ಯರ್ಥಿಗೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕಣ್ಣೊರೆಸುವ ತಂತ್ರದಿಂದ ಏನಾದ್ರು ನಿಮ್ಮನ್ನ ಅಧ್ಯಕ್ಷರಾಗಿ ಮಾಡಿದಾರಾ?
ಈಗ ಒಂದು ವೇಳೆ ನನಗೆ ಈ ಜವಾಬ್ದಾರಿ ಕೊಡದಿರ್ತಿದ್ರೆ ಆಗ ಅದಕ್ಕೆ ಇನ್ನೊಂದು ವ್ಯಾಖ್ಯಾನ ಕೊಡ್ಬೋದಾಗಿತ್ತು. ಸೊ ಪಕ್ಷ ತೆಗೆದುಕೊಳ್ಳುವಂಥ ಯಾವುದೇ ತೀರ್ಮಾನವನ್ನು ನಾವು ಸಕಾರಾತ್ಮಕವಾಗಿಯೂ ಸ್ವೀಕಾರ ಮಾಡ್ಬೋದು, ನಕಾರಾತ್ಮಕವಾಗಿಯೂ ಸ್ವೀಕಾರ ಮಾಡ್ಬೋದು.
ಈಗ ಪ್ರಮೋದ್ ಮಧ್ವರಾಜ್ ಅವರು ಯಾವ ರೀತಿಯಾಗಿ ಇದನ್ನ ಸ್ವೀಕಾರ ಮಾಡಿದ್ದಾರೆ ಹಾಗಾದ್ರೆ?
ನಾನು ಅತ್ಯಂತ ಸಕಾರಾತ್ಮಕವಾಗಿ
ಅಂದ್ರೆ ಯಾವುದೇ ರೀತಿಯ ಗೊಂದಲಗಳಾಗಲಿ ಬೇಜಾರಿಲ್ಲ ಹಾಗಾದ್ರೆ?
ನಾನು ಮೊದಲ ದಿವಸದಿಂದಲೇ ನಾನು ಆಕಾಂಕ್ಷಿ ಅಂತ ಘೋಷಣೆ ಮಾಡಿದಂಥ ಸಂದರ್ಭದಲ್ಲೇ ನಾನು ಹೇಳಿದಂಥ ಒಂದು ವಿಚಾರ ಏನಂದರೆ, ನನಗೆ ಕೊಟ್ಟರೆ ಸಂತೋಷ, ನನಗೆ ಕೊಡದೆ ಹೋದರೆ ಪಕ್ಷ ಯಾರನ್ನೂ ಅಭ್ಯರ್ಥಿ ಅಂತ ಆಯ್ಕೆ ಮಾಡ್ತದೆ ಅವರ ಪರವಾಗಿ ನೂರಕ್ಕೆ ನೂರು ದುಡಿತೇನೆ ಅಂತ ನಿಮ್ಮ ಚ ಸುದ್ದಿ ಮಾಧ್ಯಮದಲ್ಲಿ ಕೂಡ ನಾನು ಇದನ್ನು ಹೇಳಿದ್ದೇನೆ. ಮತ್ತು ನಾನು ಸುಮಾರು ಒಂದು ಹತ್ತು ಸಾವಿರ ಜನರನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿದ್ದೇನೆ, ಪಕ್ಷದ ಮುಖಂಡರನ್ನ, ಕಾರ್ಯಕರ್ತರನ್ನ, ಉಡುಪಿ ಚಿಕ್ಕಮಗಳೂರಲ್ಲಿ ಪ್ರತಿಯೊಂದು ಕಡೆಯಲ್ಲಿ ಕೂಡ ಒಂದು ಗಿಳಿಪಾಠ ಹೇಳಿದಾಗೆ ನಾನು ಇದನ್ನು ಹೇಳ್ತಾ ಬಂದಿದ್ದೆ.
ಪ್ರಮೋದ್ ಮಧ್ವರಾಜ್ ಅವರೇ, ಈಗೇನು ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆ ಮುಗಿತಿದ್ದಾಗೆ ನೀವು ಓಡಾಟವನ್ನು ಪ್ರಾರಂಭ ಮಾಡ್ತೀರಾ. ಉಡುಪಿ ಹಾಗೂ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಟವನ್ನು ಮಾಡ್ತೀರಾ, ಕಾರ್ಯಕರ್ತನ ಮುಖಂಡರ ಭೇಟಿ ಆಗ್ತೀರಾ. ನೀವೇ ಹೇಳಿದಾಗೆ ಹತ್ತು ಹದಿನೈದು ಸಾವಿರ ಮುಖಂಡರನ್ನ ಹಾಕಿ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನೀವು ವಿಸಿಟ್ ಅನ್ನು ಮಾಡ್ತೀರಾ. ಇಷ್ಟೆಲ್ಲ ಆದರೂ ಕೂಡ ನಿಮಗೆ ಈ ಬಾರಿಯ ಲೋಕಸಭಾ ಟಿಕೆಟ್ ಕೈ ತಪ್ಪುತ್ತೆ. ನಾನು ನೇರವಾಗಿ ಕೇಳ್ತೇನೆ, ಪ್ರಮೋದ್ ಮಧ್ವರಾಜ್ ಅವರಿಗೆ ಟಿಕೆಟ್ ತಪ್ಪಲು ನೇರವಾಗಿ ಯಾಕೆ ಯಾಕೆ ಕಾರಣ?
ಈಗ ಪಕ್ಷ ತನ್ನ ಎಲ್ಲ ಒಂದು ಮೂಲಗಳಿಂದ ವರದಿಗಳನ್ನು ತರಿಸಿ ಯಾವ ಯಾವ ಕ್ಷೇತ್ರಕ್ಕೆ ಅತಿ ಸೂಕ್ತರು ಯಾರು ಎಂಬತಕ್ಕಂಥ ತೀರ್ಮಾನವನ್ನು ಮಾಡ್ತದೆ. ಉಡುಪಿ ಚಿಕ್ಕಮಗಳೂರು ಮಟ್ಟಿಗೆ ಒಬ್ಬ ಹಿಂದುಳಿದ ವರ್ಗದ ನಾಯಕರಾಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ ಪೂಜಾರಿ.
ಈಗ ಪ್ರಮೋದ್ ಮಧ್ವರಾಜ್ ಅವರು ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದವರಲ್ಲ, ಹಾಗಾದ್ರೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಯಾಕೆ ಸಿಕ್ಕಿಲ್ಲ ಹಾಗಾದ್ರೆ?
ಅಲ್ಲ, ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಎರಡೂವರೆ ಸಾವಿರ ಜಾತಿ ಇದೆ, ಈ ಸೀಟ್ ಇರೋದು ಇಪ್ಪತ್ತೆಂಟು.
ಅಂದ್ರೆ ಜಾತಿ ರಾಜಕೀಯಕ್ಕೋಸ್ಕರ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಹಾಗಾದ್ರೆ?
ಅಲ್ಲ, ನಾನು ಅದನ್ನು ಹೇಳಿದ್ನ?
ಅಲ್ಲ, ನೀವು ಹೇಳಿದ್ರಲ್ಲ ಈಗ ಎರಡೂವರೆ ಸಾವಿರ ಜಾತಿಗಳಿದಾವೆ ಅಂತ.
ಎರಡುವರೆ ಎರಡೂವರೆ ಸಾವಿರ ಜಾತಿ, ಎಲ್ಲ ಜಾತಿಗೆ ಟಿಕೆಟ್ ಕೊಡ್ಲಿಕ್ಕಾಗುತ್ತೆ? ಸೀಟ್ ಇರೋದು ಇಪ್ಪತ್ತೆಂಟು, ಪ್ರತಿ ಜಾತಿಗೆ ಟಿಕೆಟ್ ಕೊಡ್ಲಿಕ್ಕಾಗುತ್ತಾ? ಸೊ ಆ ಜಾತಿಯ ಮೇಲೆ ಆಧಾರದ ಮೇಲೆ ಅಲ್ಲ, ಆದರೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನೀವು ಶಿವಮೊಗ್ಗ ಜಿಲ್ಲೆ ತೆಗೆದುಕೊಂಡ್ರೆ, ಉತ್ತರ ಕನ್ನಡ ಜಿಲ್ಲೆ ತೆಗೆದುಕೊಂಡ್ರೆ, ಉಡುಪಿ ಜಿಲ್ಲೆ ತೆಗೆದುಕೊಂಡ್ರೆ, ದಕ್ಷಿಣ ಕನ್ನಡ ಜಿಲ್ಲೆ ತೆಗೆದುಕೊಂಡ್ರೆ, ಶ್ರೀನಿವಾಸ್ ಪೂಜಾರಿ ಅವರಿಗೆ ಸೀಟ್ ಕೊಟ್ಟದ್ರಿಂದ ಉಡುಪಿ ಚಿಕ್ಕಮಗಳೂರಿಗೆ ಮಾತ್ರ ಪ್ರಯೋಜನ ಅಲ್ಲ, ಅಕ್ಕಪಕ್ಕದ ಮೂರು ಲೋಕಸಭಾ ಕ್ಷೇತ್ರಕ್ಕೂ ಕೂಡ ಪ್ರಯೋಜನ ಆಗುತ್ತೆ ಅಂತಕ್ಕಂಥ ಆ ದೂರದೃಷ್ಟಿಯನ್ನು ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ತೀರ್ಮಾನ ಮಾಡಿರ್ಬೋದು. ನನಗೆ ಟಿಕೆಟ್ ನಿರಾಕರಿಸಲಿಕ್ಕೆ ನಿರು ನಿರಾಕರಿಸುವುದಕ್ಕಿಂತ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಟಿಕೆಟ್ ಕೊಡೋದ್ರ ಮೂಲಕ ಒಂದು ಮೂರ್ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿ ಜೆ ಪಿಗೆ ಸಾಮಾಜಿಕ ನ್ಯಾಯದಡಿಯಲ್ಲಿ ಪ್ರಯೋಜನ ಆಗ್ಬೋದು ಎಂಬತಕ್ಕಂಥ ಲೆಕ್ಕಾಚಾರದಲ್ಲಿ ಮತ್ತು ಅವರ ದೀರ್ಘವಾದ ಬಿ ಜೆ ಪಿಯಲ್ಲಿನ ಸೇವೆ, ತೊಂಬತ್ತ ಮೂರನೇ ಇಸ್ವಿಯವರು ಇಸ್ವಿಯಲ್ಲಿ ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ತಮ್ಮ ಜೀವನವನ್ನು, ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದರು. Member of panchayat, member of ಪಂಚಾಯತಿಂದ ಮೂವತ್ತು ವರ್ಷದ ನಂತರ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗುವಂಥ ಒಂದು ಅವಕಾಶ ಅವರ ಪಾಲಿಗೆ ಬಂದಿದ್ದರೆ ಅವರ ಮೂವತ್ತು ವರ್ಷದ ಬಿ ಜೆ ಪಿಯಲ್ಲಿರ್ತಕ್ಕಂಥ ಜೀವನದ, ರಾಜಕೀಯ ಜೀವನದ ಪ್ರಾಮಾಣಿಕತನ, ಸರಳತೆ, ಸಜ್ಜನಿಕೆ ಇದೆಲ್ಲವೂ ನನಗಿಂತ ಅವರಿಗೆ ಹೆಚ್ಚು ಪ್ಲಸ್ ಆಗಿರ್ಬೋದು ಅಂತ ಭಾವಿಸ್ತೇನೆ.
ಮಧ್ವರಾಜ್ ಅವರೇ, ನೀವೀಗ ಮಾತಾಡ್ತಾ ಹೇಳಿದ್ರಿ ಮೂವತ್ತು ವರ್ಷಗಳ ರಾಜಕೀಯ ಜೀವನ, ಅವರು ಗ್ರಾಮ ಪಂಚಾಯತಿಂದ ಬಂದವರು, ಹೀಗೆಲ್ಲ ನೀವು ಹೇಳಿದ್ರಿ. ಅಂದ್ರೆ ಈಗ ಮೋಹದು ನೀವು ಹೇಳಿದಾಗ ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡ್ತಾರೆ, ಗೆಲ್ತಾರೆ. ಹಾಗೆ ನಂತರ ಅವರು ವಿಧಾನ ಪರಿಷತ್ತಿಗೆ ನಾಲ್ಕು ಬಾರಿ ಆಯ್ಕೆ ಆಗ್ತಾರೆ, ಮೂರು ಬಾರಿ ಸಚಿವರಾಗ್ತಾರೆ, ಎರಡು ಬಾರಿ ವಿಪಕ್ಷ ನಾಯಕ ಆಗ್ತಾರೆ. ಈಗ ಅವರು ಸಾಮಾನ್ಯ ಕಾರ್ಯಕರ್ತ ಹೇಗಾದ್ರು ರಾಜ್ಯದ ಒಬ್ಬ ಪ್ರಭಾವಿ ಮುಖಂಡರಾದ್ರಲ್ಲ. ಅಂದ್ರೆ ಬಿಜೆಪಿಯಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗಿಂತ ಹೆಚ್ಚಿನ ಅಧಿಕಾರವನ್ನ ಯಾರು ಅನುಭವಿಸ್ತಾರೆ ಅವರಿಗೆ ಟಿಕೆಟ್ ಇನ್ನು ಜಾಸ್ತಿ ಜಾಸ್ತಿ ಸಿಗತ್ತಾ ಅಂತ.
ಈಗ ಅವರು ಆಕಾಶದಿಂದ ಬಿದ್ದು ಈ ಪ್ರಭಾವಿ, ಈಗಿನ ಮಟ್ಟದ ಪ್ರಭಾವಿ ಆಗದ್ದಲ್ಲ. ಅವರ ಮೂವತ್ತು ವರ್ಷದ ರಾಜಕೀಯ ಜೀವನದ ತ್ಯಾಗ, ಅವರ ಕಷ್ಟ ಅದೆಲ್ಲ ಅನುಭವಿಸಿ ಅವರು ಈ ಮಟ್ಟಕ್ಕೆ ಬಂದಿದ್ದಾರೆ. ಪಕ್ಷ ಎಂಥವರನ್ನು ಆಯ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಸಾಮಾನ್ಯ ಕಾರ್ಯಕರ್ತನಿಗೂ ಪಕ್ಷ ಅವಕಾಶ ಕೊಟ್ಟದ್ದಿದೆ, ಕೆಲವೊಮ್ಮೆ ಅನುಭವಿಗಳಿಗೂ ಅವಕಾಶ ಕೊಡುವಂಥ ಕ್ರಮ ಇದೆ. ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡಬೇಕು ಅಂತ ಇಪ್ಪತ್ತೆಂಟು ಕ್ಷೇತ್ರವನ್ನು ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡಲಿಕ್ಕೂ ಆಗೋದಿಲ್ಲ. ಅಥವಾ ಅನುಭವಿಗಳಿಗೆ ಮಾತ್ರ ಕೊಡಬೇಕು ಅಂತ ಹೊರಟ್ರೆ ಹೊಸಬರಿಗೆ, ಹೊಸ ಮುಖಗಳಿಗೆ ಅವಕಾಶ ಸಿಗೋದಿಲ್ಲ. ಸೊ ಎಲ್ಲೋ ಒಂದು ಕಡೆಯಲ್ಲಿ ಸಮತೋಲನ ಮಾಡುವಂಥದ್ದು, ಸಮತೋಲನ ಸಮತೋಲನ
ಆದ್ರೆ ಈ ಬಾರಿ ಬಿಜೆಪಿಯ ಟಿಕೆಟ್ ಹಂಚಿಕೆಯಲ್ಲಿ ಒಂದ್ಸಲ ಒಂದು ನಿಮಿಷ ಸರ್, ನೀವು ಹೇಳಿದ್ರಿ ಅನುಭವಿಗಳಿಗೆ ಮತ್ತು ಯುವಕರಿಗೆ ಹೊಸ ಮಕ್ಕಳಿಗೆ ನೀವೀಗ ಮಾತನಾಡಿದ್ರಿ. ಈ ಬಾರಿ ಬಿಜೆಪಿಯ ಟಿಕೆಟ್ ಹಂಚಿಕೆಯನ್ನು ಗಮನಿಸಿದ್ರೆ, ಫಾರ್ ಎಕ್ಸಾಂಪಲ್ ದಕ್ಷಿಣ ಕನ್ನಡವನ್ನು ಹೊರತುಪಡಿಸಿದ್ರೆ ಬಹುತೇಕ ಎಲ್ಲ ಕಡೆಯೂ ಕೂಡ ಅನುಭವಿಗಳಿಗೆ ಇಲ್ಲಿ ವಿಧಾನಸಭೆಯಲ್ಲಿ ಸೋತವರು ಆರು ಜನಕ್ಕೆ ಟಿಕೆಟ್ ಕೊಡ್ತಾರೆ, ಆ ಹಿರಿಯರಿಗೆ ಕೊಡ್ತಾರೆ, ಬರೀ ಅವರಿಗೆ ಕೊಟ್ಟಿದ್ದಾರೆ ವಿನಃ ಹೊಸ ಮುಖಗಳಿಗೆ ಕೊಟ್ಟಂಗೆ ಎಲ್ಲ ಆಯ್ತು ಅಲ್ಲಿಗೆ.
ಈಗ ಎಲ್ಲ ಹೊಸ ಮುಖಗಳಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಸಲ ಪ್ರಯೋಗದ ದೃಷ್ಟಿಯಿಂದ ಕೆಲವೊಂದು ಕಡೆಯಲ್ಲಿ ಮಾತ್ರ ಕೊಡಲಿಕ್ಕೆ ಆಗುತ್ತೆ. ಎಲ್ಲ ಕಡೆ ಹೊಸ ಕಾಂಗ್ರೆಸ್ ಮಾಡಿದೆ ಅಲ್ಲ, ಹದಿನಾಲ್ಕು ಜನ ಮಂತ್ರಿಗಳು ಮತ್ತು ಅಧಿಕಾರದಲ್ಲಿರುವವರ ಮಕ್ಕಳಿಗೆ ಅವರ
ಬಿಜೆಪಿಲಿ ಕೊಟ್ಟಿಯಾರಲ್ಲ, ಅಪ್ಪ ರಾಷ್ಟ್ರೀಯ ಸಂಸದೀಯ ಮಂಡಳಿಯ ಸದಸ್ಯರು, ಮಗ ರಾಜ್ಯಾಧ್ಯಕ್ಷ ಶಿಕಾರಿಪುರ ಶಾಸಕ, ಮಗ ಈಗ ಒಬ್ಬ ಸಂಸದರು, ಬಿಜೆಪಿ ಕೊಟ್ಟಿಲ್ವಾ?
ಅಲ್ಲ ಇದು
ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ಬೇಕಾರೆ, ಚಿಕ್ಕೋಡಿಲಿ ಅಣ್ಣ ಸಾಹೇಬ ಜೊಲ್ಲೆ ಕೊಟ್ಟಿದ್ದಾರೆ, ಅವರ ಮನೆಯವರು ಶಾಸಕಿಯಾಗಿದ್ದಾರೆ ಶಶಿಕಲಾ ಜೊಲ್ಲೆ ಅವರು. ಹಾಗೆ ಬಿಜೆಪಿ ಹೇಳಕ್ ಹೋದ್ರೆ ಬಿಜೆಪಿದು ತುಂಬಾ ದೊಡ್ಡ ಲಿಸ್ಟೇ ಸಿಗತ್ತಲ್ಲ.
ಹೌದು, ಬಟ್ ಲಿಸ್ಟನ್ನು ತುಲನೆ ಮಾಡಿದರೆ ಕಾಂಗ್ರೆಸ್ಸಿನ ಲಿಸ್ಟ್ ಬಹಳ ಉದ್ದ ಇರುತ್ತೆ, ಬಿ ಜೆ ಪಿ ಲಿಸ್ಟು ತುಂಬ ಸಣ್ಣದಿರುತ್ತೆ.
ಎಸ್, ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಹೆಂಗ್ ಲೆಕ್ಕ ಹಾಕ್ಬೇಕು, ಹೇಗ್ ಖುಷಿ ಪಡ್ಬೇಕು ಅಂದ್ರೆ ಕಾಂಗ್ರೆಸ್ನ ಪಟ್ಟಿ ದೊಡ್ಡದಿದೆ, ನಮ್ಮದು ಚಿಕ್ಕದಿದೆ ಅಂತ ಬಿಜೆಪಿ ಕಾರ್ಯಕರ್ತರು ಖುಷಿ ಪಡ್ಬೇಕಾಗಾದ್ರೆ.
ನಾನು ಸತ್ ವಾಸ್ತವಾಂಶವನ್ನು ಹೇಳಿದೆ. ಈಗ ಕಾಂಗ್ರೆಸ್ನಲ್ಲಿ ಈಶ್ವರ್ ಖಂಡ್ರೆ ಮಗ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ, ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರ ಮಗಳು, ಹೀಗೆ ಪ್ರತಿ ಮತ್ತೆ ನಿಂಬಲ್ಕರ್, ಲಕ್ಷ್ಮೀ ನಿಂಬಾಳ್ಕರ್ ಅವರ ಗಂಡ I P S officer, Anjali ಅವರ ಅವರ I P S officer, ಹೀಗೆ ಪ್ರತಿಯೊಂದು ಕಡೆಯಲ್ಲಿ ನೋಡಿದರೆ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಕೂಡ
Anjali Nimbalkar
ಅವರ ಮೆರಿಟ್ನಿಂದಾಗಿ ಇವತ್ತು ಯಡಿಯೂರಪ್ಪನವರ ಆ ಸ್ಥಾನ ಏನಿದೆ ಅದು ಕೂಡ ಅವರು ಎಷ್ಟೋ ಕಷ್ಟದಲ್ಲಿ ಪಕ್ಷವನ್ನು ಕಟ್ಕೊಂಡು ಬಂದದ್ದು. ಸೈಕಲ್ನಲ್ಲಿ ಅವರು ಪಕ್ಷ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದರು. ಅವರ ಆ ಹಿನ್ನೆಲೆಯನ್ನು ಯಾರು ಕಡೆಗಣಿಸುವಾಗಿಲ್ಲ. ರಾಘವೇಂದ್ರ ಅವರು ನಾಲ್ಕು ಬಾರಿ ಎಂ ಪಿ ಆಗಿ ಶಿವಮೊಗ್ಗದಲ್ಲಿ ಅಭೂತಪೂರ್ವದಂಥ ಅಭಿವೃದ್ಧಿ ಕೆಲಸವನ್ನು ಮಾಡಿದವರು ಮತ್ತು ಸರ್ವಾನುಮತದ ಆಯ್ಕೆ, ಇನ್ನೊಬ್ಬ ಆಕಾಂಕ್ಷಿ ಬಿ ಜೆ ಪಿಯಲ್ಲಿ ಶಿವಮೊಗ್ಗದಲ್ಲಿ ಇರಲಿಲ್ಲ. ಇನ್ನು ವಿಜಯೇಂದ್ರ ಅವರನ್ನು ಅಧ್ಯಕ್ಷರು ಮಾಡಬೇಕು ಅಂತ ಕಾರ್ಯಕರ್ತರ ಒಂದು ಒತ್ತಾಸೆ. So on the basis of merit,
ಅಂದ್ರೆ ಓವರ್ ಆಲ್ ಆಗಿ ಬಿಜೆಪಿಯ ಸಂಪೂರ್ಣ ಅಧಿಕಾರವನ್ನ, ಬಿಜೆಪಿಯ ಒಂದು ಕರ್ನಾಟಕ ರಾಜ್ಯದ ಹಿಡಿತವನ್ನ ಯಡಿಯೂರಪ್ಪನವರು ಮತ್ತು ಅವರ ಮಕ್ಕಳ ಕೈಗೆ ಕೊಟ್ಟಿದ್ದಾರೆ ಅಂತ ನೀವು ಒಪ್ಕೊಳ್ತೀರಾ?
on the on the on the ಅಲ್ಲ, ನಾನು ಒಪ್ಕೊಳ್ತಾ ಇಲ್ಲ. ನಾನು ಹೇಳ್ತಿರೋದು ಯಡಿಯೂರಪ್ಪನವರ ಮೆರಿಟು, ವಿಜಯೇಂದ್ರ ಅವರ ಮೆರಿಟು ಮತ್ತು ರಾಘವೇಂದ್ರ ಅವರ ಸ್ವಂತ ಮೆರಿಟು. ಅದರ ಆಧಾರದಲ್ಲಿ ಅವರು ಸ್ಥಾನ ಆಯಾಯ ಸ್ಥಾನದಲ್ಲಿದ್ದಾರೆ. ಬಿಟ್ಟರೆ ಈಶ್ವರ್ ಖಂಡ್ರೆ ಮಗ ಇವತ್ತು ಎಂ ಪಿ ಕ್ಯಾಂಡಿಡೇಟ್, ಏನು ಮೆರಿಟ್ ಇದೆ?
ಅಲ್ಲ, ಅವರಿಗೆ ಮೊದಲ ಬಾರಿ ಪ್ರಯತ್ನವನ್ನ ಪಟ್ಟಿದ್ದಾರೆ, ಅವ್ರಿಗೆ ಏನೋ ಒಂದು ಅರ್ಹತೆ ಇರ್ಬೋದಲ್ವಾ?
ಒಂದು ನಿಮಿಷ,
ನೀವು ಅರ್ಹತೆ ಇಲ್ಲ ಅಂತ ಹೇಗೆ ನೀವು ಈಗಲೇ ಅವರಿನ್ನು ಚುನಾವಣೆಗೆ ಈಗಷ್ಟೇ ನಾಮಿನೇಷನ್ ಆಗ್ತಾ ಇದ್ದಾರೆ, ನೀವಿನ್ನು ಒಂದು ಚುನಾವಣೆ ಮೊದಲ ಚುನಾವಣೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ನೀವು ಹೇಗೆ ಅವ್ರನ್ನ ಅವ್ರಿಗೆ ಅರ್ಹತೆ ಇಲ್ಲ ಅಂತ ಹೇಳ್ತೀರಾ?
ಅಲ್ಲ, ಈಗ ಈ ಈ ಅಲ್ಲ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ, ಅವರೆಲ್ಲ ಕಣ್ಣು ಬಿಡುವಂಥ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ರಾಜಕಾರಣಿಗಳು. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ವರ್ಷದ ಹುಡುಗರು ಹುಡುಗಿಯರಿಗೆ
ಯುವ ಮುಖಗಳಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಬಿಜೆಪಿ ಯಾಕೆ ಥಿಂಕ್ ಮಾಡಲ್ಲ ಅದನ್ನ?
ಅದನ್ನ ಮಂತ್ರಿಯ ಮಕ್ಕಳು ಯುವ ಮುಖ, ಅದನ್ನು ಹೊಸ ಮುಖ ಯುವ ಮುಖ ಅಂತ ಕರೀಲಿಕ್ಕೆ ಆಗೋದಿಲ್ಲ. ಯಾರಾದರೂ ಒಬ್ಬ ಯೂತ್ ಕಾಂಗ್ರೆಸ್ನಲ್ಲಿ ಒಬ್ಬ ಹುಡುಗ ಬಹಳ ಸಕ್ರಿಯವಾಗಿದ್ದಾನೆ, ಅವನನ್ನು ನಾವು ಎಂ ಪಿ ಕ್ಯಾಂಡಿಡೇಟ್ ಮಾಡಿದ್ದೀವಿ ಅಂತ ಹೇಳಿದರೆ ಅದು ಒಪ್ಕೊಳ್ಳುವಂಥದ್ದು. ಇದು ಮಂತ್ರಿಗಳ ಮಂತ್ರಿಗಳನ್ನು ವೋಟಿಂಗ್ ನಿಲ್ಲಕ್ಕೆ ಕೇಳಿದಾಗ ಅವ್ರು ನಿರಾಕರಿಸಿದ್ದಾರೆ, ಸೋಲಾಗುತ್ತೆ ಅಂತ. ಅದಕ್ಕೆ ಆಯ್ತಪ್ಪ ನಿಮ್ಮ ಮಕ್ಕಳನ್ನಾದರೂ ನಿಲ್ಲಿಸಿ ಅಂತ ಮಾಡಿರ್ತಕ್ಕಂಥ ವ್ಯವಸ್ಥೆ. ಇದಕ್ಕೂ
ಹಾಗಾದ್ರೆ ಬಿಜೆಪಿಲಿ ಎಷ್ಟು ಜನಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ ಆ ರೀತಿಯವರಿಗೆ? ಹಾಗಾದ್ರೆ ಬಿಜೆಪಿಲಿ ನಿಮ್ಮ ದಕ್ಷಿಣ ಕನ್ನಡದ ಹೊರತುಪಡಿಸಿ ಬೇರೆ ಇಪ್ಪತ್ತ ನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಏನು ಜೆ ಡಿ ಎಸ್ಗೆ ಮೂರು ಹೊರತುಪಡಿಸಿ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಕೊಟ್ಟಿದ್ದಾರೆ ಆ ರೀತಿಯವರಿಗೆ ಟಿಕೆಟ್?
ಎಲ್ಲಿ ಅಲ್ಲ, ನಾನು ಅದನ್ನು ಲೆಕ್ಕ ಮಾಡಲಿಕ್ಕೆ ನನ್ನ ಹತ್ರ ಈಗ ಪಟ್ಟಿ ಇಲ್ಲ ಮುಂದೆ.
ಎಲ್ಲರೂ ಕೂಡ ಮಾಜಿ ಸಚಿವರು, ಶಾಸಕರು, ಸಂಸದರಿಗೆ ಕೊಟ್ಟಿರೋದಲ್ಲ ಟಿಕೆಟು.
ನಾನು ನನ್ನ ನನ್ನ ಹತ್ರ ಪಟ್ಟಿ ಇಲ್ಲ. ಆ ಪಟ್ಟಿಯನ್ನು ನಾನು ನೋಡಿ ಮತ್ತೆ ನಿಮಗೆ ಉತ್ತರ ಕೊಡ್ತೇನೆ.
ಅಂದ್ರೆ ಮಾಹಿತಿ ಇಲ್ಲ ಹಾಗಾದ್ರೆ.
ಅಲ್ಲ, ನನಗೆ ಯಾರ್ಯಾರು ಕ್ಯಾಂಡಿಡೇಟ್ ಅಂತ ಈಗ ಆಫ್ ಈಗ ಆಫ್ ಹ್ಯಾಂಡ್ ಆಗಿ ನಾನು ಯಾವಾಗಲೂ ಪತ್ರಿಕೆ ನಿಮ್ಮ ಜೊತೆಗೆ ಸಂದರ್ಶನಕ್ಕೆ ಹೋಗುವ ನೀವೇನು ಪ್ರಶ್ನೆ ಕೇಳ್ತೀರ ಅಂತ ಮುಂಚಿತವಾಗಿ ಕೇಳೋ ಅಭ್ಯಾಸ ಇಲ್ಲ ನನಗೆ. ನನಗೆ ಆಫ್ ಹ್ಯಾಂಡ್ ಆಗಿ ತಕ್ಷಣಕ್ಕೆ ಬಿ ಜೆ ಪಿ ಇಪ್ಪತ್ತೆಂಟು ಅಭ್ಯರ್ಥಿಗಳನ್ನು ತುಲನೆ ಮಾಡಿ ಅವರ ಬಗ್ಗೆ ವಿಮರ್ಶೆ ಮಾಡಿ.
ಬೇಕಾದರೆ ಪ್ರತಿಯೊಂದು ಕ್ಷೇತ್ರದ ಅಭ್ಯರ್ಥಿಗಳ ನನ್ನ ಹೆಸರು ಹೇಳ್ತೀನಿ, ನೀವು ಬೇಕಾದ್ರೆ ನೋಡಿ.
ಆಯ್ತು, ಹೇಳ್ ನೀವು ಹೇಳ್ತಾ ಹೋಗಿ.
ತೇಜಸ್ವಿ ಸೂರ್ಯ ದಕ್ಷಿಣ ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಒಂದು ಬಾರಿ ಸಂಸದರಾಗಿದ್ದಾರೆ.
ಅವರು ಅದು ಹೊಸ ಮುಖ ಇರಲಿ, ಅವರು ಇನ್ನು ಎವರ್ ಗ್ರೀನ್ ಅವರು,
ಬೆಂಗಳೂರು ಉತ್ತರ ಶೋಭಾ ಕರಂದ್ಲಾಜೆ, ಆ ಬೆಂಗಳೂರು ಗ್ರಾಮಾಂತರಕ್ಕೆ ನಿಮ್ಮ ಹತ್ರ ಕ್ಯಾಂಡಿಡೇಟೇ ಇಲ್ಲ, ಜೆ ಡಿ ಎಸ್ ಇಂದ ಕರ್ಕೊಂಡ್ಬಂದು ನಿಲ್ಲಿಸ್ತೀರಾ?
ಆ ಆಯಿತು, ಈಗ ಡಾಕ್ಟರ್ ಮಂಜುನಾಥ್ ಅವರು ಒಂದು ನಿಮಿಷ, ಒಂದು ಒಂದು ನಿಮಿಷ, ಒಂದು ಒಂದು ನಿಮಿಷ, ಎಲ್ಲಿಂದಲೂ ಆಗಲಿ, ಎಲ್
ಹೌದು, ನಿಮ್ಮ ಹತ್ರ ಅಭ್ಯರ್ಥಿನೇ ಇರಲಿಲ್ಲ, ನೀವು ಜೆ ಡಿ ಎಸ್ ಇಂದ ಕರ್ಕೊಂಡ್ಬಂದು ನಿಲ್ಲಿಸ್ತೀರಲ್ಲ. ಅಂದ್ರೆ ಅವರ ತಂದೆ, ಅವರ ಮಾವನವರು ಪ್ರಧಾನಮಂತ್ರಿಗಳಾಗಿದ್ರು.
ಎಲ್ಲಿಂದಲೂ ಆಗಲಿ, ನೀವು ನೆನಪು ಮಾಡಿದ್ದು ಒಳ್ಳೆದಾಯಿತು. ಡಾಕ್ಟರ್ ಮಂಜುನಾಥ್ ಅವರು ಜಯದೇವ ಆಸ್ಪತ್ರೆಯಲ್ಲಿರುವಾಗ ಅವರು ಮಾಡಿರ್ತಕ್ಕಂಥ ಸೇವೆ, ನಾನೇ ಹೇಳಿ ಕೆಲವೊಂದು ಬಡವರಿಗೆ ಅವರು ಫ್ರೀ ಟ್ರೀಟ್ಮೆಂಟನ್ನು ಕೊಟ್ಟಿದ್ದಾರೆ, ಅವರ ಜೀವನವನ್ನು ರಕ್ಷಣೆ ಮಾಡಿದ್ದಾರೆ. ನಾನೇ ಹೇಳಿದವರಿಗೆ ಇವತ್ತಿಗೂ ಆ ಜನ ಅವರನ್ನು ದೇವರಂತೆ ಕಾಣ್ತಾರೆ. ಡಾಕ್ಟರ್ ಮಂಜುನಾಥ್ ಅವರು ಹೊಸ ಮುಖ ಅಲ್ವಾ?
ಹೊಸ ಮುಖ ಆದ್ರೆ ನಿಮ್ಮ ಪಕ್ಷದಿಂದ ಅಲ್ಲ, ಅಥವಾ ನಿಮ್ಮ ಪಕ್ಷದ ಮೂಲ ಕಾರ್ಯಕರ್ತರಲ್ಲ, ಅಥವಾ ಆರ್ ಎಸ್ ಎಸ್ ಇಂದ ಬಂದವರಲ್ಲ, ಸಂಘಟನೆಯಿಂದ ಬಂದವಂತರಲ್ಲ.
ಈಗ ನೀವು ನೀವು ತಪ್ಪು ಹುಡುಕ್ತಾ ಹೋದರೆ, ಈಗ ಕಾಮಳೆ ರೋಗ ಬಂದವರಿಗೆ ಎಲ್ಲ ಎಲ್ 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 ಎಲ್ಲವೂ ಹಳದಿಯೇ ಕಾಣುತ್ತೆ, ಅದು ಆ ರೀತಿ ಹೋಗೋಣ ಬೇಡ.
ಆ ನಾವು ತಪ್ಪು ಹುಡುಕ್ತಾ ಇಲ್ಲ, ಏನ್ ವಿಚಾರ ಇದೆ, ಏನ್ ಫ್ಯಾಕ್ಟ್ ಇದೆ ಅದನ್ನ ತಿಳಿಸುವ ಕೆಲಸ ಮಾಡ್ತಾ ಇದ್ದೀನಿ.
ಡಾಕ್ಟರ್ ಮಂಜುನಾಥ್ ಅಂತಹ ಒಂದು ಉತ್ತಮ ಅಭ್ಯರ್ಥಿ, ಅವರು ದೇವೇಗೌಡರ ಅಳಿಯಾದ ತಪ್ಪ, ಅವರು ಬಿ ಜೆ ಪಿಯಲ್ಲಿ ವೋಟಿಂಗ್ ನಿಲ್ಲೋದು ತಪ್ಪ, ಬಿ ಜೆ ಪಿ ಅವರನ್ನು ಹುಡುಕಿಕೊಂಡು ನಿಲ್ಲ, ನೀವು ನಮ್ಮ ಪಾರ್ಟಿಯಲ್ಲಿ ನಿಲ್ಲಬೇಕು ಅಂತ ಹೇಳಿದ ತಪ್ಪ. ಸೊ ಒಬ್ಬ ಸುಮಾರು ಐವತ್ತು ವರ್ಷಗಳ ಕಾಲ ಸಾವಿರಾರು ಜೀವವನ್ನು ಉಳಿಸಿದ ಒಬ್ಬ ವ್ಯಕ್ತಿಗೆ ಟಿಕೆಟ್ ಕೊಟ್ಟಾಗ ಅದಕ್ಕೆ ಆಕ್ಷೇಪ ಯಾರಾದರೂ ಮಾಡ್ತಾರಂತಾದರೆ ಅದು ಅಕ್ಷಮ್ಯ ಅಪರಾಧ ಅಂತ ನಾನು ಭಾವಿಸ್ತೇನೆ.
ಅಂದ್ರೆ ನೀವು ಹೇಳ್ತಿರೋದಾಗಿದ್ರೆ ನಿಮ್ಮ ಅಭ್ಯರ್ಥಿ ಬಗ್ಗೆ ಯಾರು ಕೂಡ ವಿರೋಧ ಮಾಡಂಗಿಲ್ಲ. ಆ ಅಂದ್ರೆ ನೀವು ಬಿಜೆಪಿಯವರು ನಿಲ್ಲಿಸುವಂತ ಅಭ್ಯರ್ಥಿಗಳನ್ನ ಸರ್ವಾನುಮತದಿಂದ ಜನರು ಒಪ್ಕೊಳ್ಬೇಕಾಗಾದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವೆ.
ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಯಾವ ರೀತಿ ಪ್ರಶ್ನೆ ಕೇಳುವ ಅಧಿಕಾರವೂ ಇದೆ. ನನಗೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ಪ್ರಜಾ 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 ಪ್ರಜಾ
ಖಂಡಿತ ನಿಮಗೂ ಉತ್ತರ ಕೂಡ ಹೇಳ್ತಿದೆ. ಹಾಗೆ ಬಿಜೆಪಿಯ ಅಭ್ಯರ್ಥಿಗಳನ್ನ ಸರ್ವಸಮ್ಮತದಿಂದ ಎಲ್ಲರೂ ಒಪ್ಕೊಳ್ಬೇಕಂತನೂ ಇಲ್ಲ ಅಲ್ಲ.
ಪ್ರಜಾಪ್ರಭುತ್ವದ ರೀತಿಯಲ್ಲಿ ನಿಮಗೆ ಬೇಕಾದಾಗೆ ನಾನು ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ನನಗೆ ಬೇ
ನಾನು ನಿಮ್ಮ ನನಗೆ ಬೇಕಾದ ಉತ್ತರವನ್ನ ಕೇಳಿಲ್ಲ. ನಾನು ಕೇಳ್ತಿರುವಂತದ್ದು ಸರ್ವಸಮ್ಮತದಿಂದ ಬಿಜೆಪಿ ಅಭ್ಯರ್ಥಿಯನ್ನ ಎಲ್ಲಾ ಮತದಾರರು ಒಪ್ಕೊಳ್ಬೇಕಂತ ಇಲ್ಲ ಅಲ್ವಾ ಅಂತ ನಾನು ಕೇಳ್ತಿರುವಂತದ್ದು.
ಈಗ ನಾನು ಇಷ್ಟು ಹೇಳಬಲ್ಲೆ, ಬಿ ಜೆ ಪಿಯವರು ಟಿಕೆಟ್ ಕೊಡಬೇಕಾದ್ರೆ ಅಳೆದು ತೂಗಿ ಟಿಕೆಟ್ ಕೊಡುವಂಥದ್ದು. ಸೊ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಬಿ ಜೆ ಪಿ ಏನು ಟಿಕೆಟ್ ಕೊಟ್ಟಿದೆ, ಅವರೆಲ್ಲರೂ ಅತ್ಯುತ್ತಮರು. ಜನರು ಕಣ್ಣು ಮುಚ್ಚಿ ಅವರಿಗೆ ವೋಟ್ ಕೊಟ್ಟು ಅವರನ್ನು ಗೆಲ್ಲಿಸಿ ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿ ಮಾಡಬೇಕು ಅಂತ ಜನರಲ್ಲಿ ನಾನು ಕೈ ಬೇ ಅದು ಕೈ ಮುಗಿದು ಪ್ರಾರ್ಥನೆ ಮಾಡ್ತಿದ್ದೆ.
ಪ್ರಮೋದ್ ಮಧ್ವರಾಜ್ ಅವರೇ, ನೀವು ಕಳೆದ ಕೆಲ ವರ್ಷಗಳ ಹಿಂದೆ ಬಿಜೆಪಿ ಬರ್ತೀರಾ. ಎಲ್ಲೋ ಒಂದ್ ಕಡೆ ಪ್ರಮೋದ್ ಮಧ್ವರಾಜ್ ಅವರು ಬಿಜೆಪಿಗೆ ಬಂದ ನಂತರ ಚುನಾವಣಾ ರಾಜಕೀಯ ಒಂದು ರೀತಿ ಮಂಕಾಗ್ತಾ ಇದೆಯಾ ಅಂತ, ನಿಮಗೆ ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶ ಸಿಗಲ್ಲ, ಎಲ್ಲೋ ಒಂದ್ ಕಡೆ ರಾಜಕೀಯ ಏನು ಚುನಾವಣಾ ರಾಜಕೀಯ ಅಂತ ಬಂದಾಗ ಮಂಕ ಮಂಕಾಗ್ತಿದ್ಯಾ ಅಂತ.
ರಾಜಕಾರಣದಲ್ಲಿ ಪಕ್ಷದ ಸೇವೆ, ದೇಶದ ಸೇವೆ ಚುನಾವಣೆಗೆ ನಿಂತು ಗೆದ್ದು ಮಾತ್ರ ಮಾಡಬೇಕು ಎಂಬತಕ್ಕಂಥ ನಿಯಮ ಇಲ್ಲ. ದೇಶದ ಸೇವೆ, ಜನತೆಯ ಸೇವೆ, ಪಕ್ಷದ ಸೇವೆ ಚುನಾವಣೆಗೆ ನಿಲ್ಲದೆ ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಮಾಡ್ಬೋದು, ಅಥವಾ ಮುಂದೆ ಒಂದು ವೇಳೆ ಪಕ್ಷ ನನ್ನನ್ನು ಗುರುತಿಸಿದರೆ ಅವ್ರು ಯಾವ ರೀತಿಯಲ್ಲಿ ಗುರುತಿಸ್ತಾರೆ ಆ ರೀತಿಯಲ್ಲಿ ಕೂಡ
ಅಂದ್ರೆ ಇನ್ನು ಕೂಡ ನಿಮ್ಮ ಬಿಜೆಪಿ ಪಕ್ಷದ ಮೇಲೆ ನಂಬಿಕೆ ಇದೆ, ಮುಂದಿನ ದಿನಗಳಲ್ಲಿ ಅವಕಾಶ ಸಿಗಬಹುದು ಅಂತ ನಂಬಿಕೆ ಇದೆಯಾ ನಿಮಗೆ?
ನಾನು ಒಂದು ಮಾತು ಹೇಳಿದ್ದೀನಿ, ಬಿ ಜೆ ಪಿಯಲ್ಲಿ ನನಗೆ ಯಾವ ಸ್ಥಾನಮಾನ ಕೊಡದೆ ಹೋದರೂ ಕೂಡ ನನ್ನ ಕೊನೆ ಉಸಿರಿರುವ ತನಕ ನಾನು ಬಿ ಜೆ ಪಿಯಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು
ಅಂದ್ರೆ ನೀವು ಬಿಜೆಪಿ ಇರ್ತೀರ, ನಾನು ನೀವೀಗ ಬಿಜೆಪಿ ಬಿಡ್ತೀರ ಅಂತ ಎಲ್ಲ ಹೇಳಿಲ್ಲ. ನಾನು ಕೇಳಿರುವಂಥದ್ದು ಬಿಜೆಪಿಯಲ್ಲಿ ನಿಮಗೆ ಚುನಾವಣಾ ರಾಜಕೀಯಕ್ಕೆ ಅವಕಾಶ ಸಿಗುವ ಭರವಸೆ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
ನನಗೆ ಅದು ಗೊತ್ತಿಲ್ಲ, ಅದು ಪಕ್ಷದ ತೀರ್ಮಾನ. ನಾನು ಅದನ್ನು ಈ ಈ ಹಂತದಲ್ಲಿ ಅದರ ಬಗ್ಗೆ ನಾನು ಯೋಚನೆ ಮಾಡೋದು ಸರಿಯಲ್ಲ. ಯಾಕೆಂದರೆ ನಾವೀಗ ಚುನಾವಣೆ ಹೊಸ್ತಿಲಲ್ಲಿ ನಿಂತಿದ್ದೀವಿ. ನಮ್ಮ ಮುಖ್ಯ ನಮ್ಮ ನಮ್ಮ
ಅಂದ್ರೆ ಚುನಾವಣೆ ಮುಗಿದ ನಂತರ ಇನ್ನೊಂದು ಇನ್ನೊಮ್ಮೆ ನೀವು ಯೋಚನೆ ಮಾಡ್ತೀರಾ ಹಾಗಾದ್ರೆ?
ನಾನು ಅಗತ್ಯ ಬಿದ್ದರೆ ಯೋಚನೆ ಮಾಡ್ತೀನಿ. ಈಗ ನಾವು ಚುನಾವಣಾ ಹೊಸ್ತಿಲಲ್ಲಿದ್ದೇವೆ. ನಮ್ಮ ಗುರಿ ನರೇಂದ್ರ ಮೋದಿಯವರನ್ನು ಇನ್ನೊಮ್ಮೆ ಪ್ರಧಾನಮಂತ್ರಿ ಮಾಡುವಂಥದ್ದು ಮತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂತರದ ಒಂದು ವಿಜಯವನ್ನು ತರಿಸಿಕೊಡುವಲ್ಲಿ ನಮ್ಮ ಅಳಿಲ ಸೇವೆಯನ್ನು ಮಾಡೋದು ಬಿಟ್ಟರೆ ನನಗೆ ಮೂರನೇ ವಿಚಾರ ನನ್ನ ಗಮನದಲ್ಲಿ ಇಲ್ಲ.
ಪ್ರಮೋದ್ ಮಧ್ವರಾಜ್ ಅವರೇ, ಬಿಜೆಪಿ ಪಕ್ಷದಿಂದ ಪ್ರಮೋದ್ ಮಧ್ವರಾಜ್ ಅವರು ಏನ್ ನಿರೀಕ್ಷೆ ಮಾಡ್ತಾ ಇದ್ದಾರೆ?
ನಾನು ಬಿ ಜೆ ಪಿ ಪಕ್ಷದಿಂದ ಏನು ನಿರೀಕ್ಷೆ ಮಾಡ್ತೀನಿ ಅಂದರೆ, ನಾನು ರಾಜಕಾರಣದಲ್ಲಿರೋದು ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು, ಲಂಚ ಹೊಡಿಬೇಕು ಎಂಬ ಕಾರಣಕ್ಕೆಲ್ಲ. ಅವಕಾಶ ಸಿಕ್ಕಿದ್ರೆ ಜನಸೇವೆ, ದೇಶ ಸೇವೆ ಮತ್ತು ಪಕ್ಷದ ಸೇವೆ ಮಾಡಬೇಕು ಅಂತಕ್ಕಂಥ ಹೆಬ್ಬಯಕೆ ಬಿಟ್ಟರೆ ಬೇರೆ ಯಾವುದೇ ಎಜೆಂಡಾ ನನಗಿಲ್ಲ. ನನ್ನನ್ನು ಭವಿಷ್ಯದಲ್ಲಿ ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅಥವಾ ಉಪಯೋಗಿಸ್ಕೊಳ್ಬಾರ್ದು ಎಂಬ ಸಂಪೂರ್ಣ ವಿವೇಚನೆ ಪಕ್ಷಕ್ಕೆ ಬಿಟ್ಟದ್ದು.
ಪ್ರಮೋದ್ ಮಧ್ವರಾಜ್ ಅವರೇ, ಚುನಾವಣೆ ಇನ್ನೇನು ಘೋಷಣೆ ಆಗುವಂತ ಕೆಲವು ತಿಂಗಳ ಮುಂಚೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಗೋಬ್ಯಾಕ್ ಶೋಭಾ ಆಗಿರ್ಬೋದು, ಈ ರೀತಿ ಅಭಿಯಾನಗಳು, ಪೋಸ್ಟರ್ಗಳು ಇವೆಲ್ಲ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತು. ಈಗ ನಿಮ್ಮ ಅಭ್ಯರ್ಥಿ ಬದಲಾವಣೆ ಆಗಿರುವಂಥದ್ದು, ಈ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬದಲಾವಣೆ ಆಗಿರುವಂಥದ್ದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿದೆ?
ಈಗ ಒಂದೊಂದು ಅಭ್ಯರ್ಥಿಯ ವಿಚಾರದಲ್ಲಿ ಜನರಿಗೆ ಒಂದೊಂದು ಅಭಿಪ್ರಾಯ ಇರುತ್ತೆ. ಅದು ಜನರ ಪರಮಾಧಿಕಾರ. ಎಲ್ಲರೂ ನನ್ನನ್ನು ಒಪ್ಪಬೇಕು ಅಂತ ಇಲ್ಲ, ಎಲ್ಲರೂ ನಿಮ್ಮನ್ನು ಒಪ್ಪಬೇಕು ಅಂತ ಇಲ್ಲ, ಎಲ್ಲರೂ ಶೋಭನನ್ನು ಒಪ್ಪಬೇಕು ಅಂತ ಇಲ್ಲ, ಎಲ್ಲರೂ ಕೋಟ ಶ್ರೀನಿವಾಸ ಪೂಜಾರಿನ ಒಪ್ಪಬೇಕು ಅಂತ ಇಲ್ಲ. ಸೊ ಪ್ರತಿಯೊಂದು ವ್ಯಕ್ತಿಗೆ ಅಭ್ಯರ್ಥಿ ಆದಾಗ ಭಿನ್ನ ಭಿನ್ನವಾದಂಥ ರೀತಿಯ ಬೆಂಬಲ ಅಥವಾ ವಿರೋಧ ಬಂದೇ ಬರುತ್ತೆ. ಸೊ ನಾವು ಯಾವ ಘಟನೆಗಳು ನಡೆದಿಲ್ವೋ ಅದರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಅವಕಾಶ ಸಿಕ್ಕಿದ್ದು ಪ್ರಾಯಶಃ ಇದೊಂದು ಉತ್ತಮವಾದಂಥ ಆಯ್ಕೆ ಅಂತ ಜನರ ಮನಸ್ಸಲ್ಲಿ ಮೂಡಲಿಕ್ಕೆ ಪ್ರಾರಂಭ ಆಗಿದೆ. ನಾನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ಡಿ ಸಿ ಶ್ರೀಕಂಠಪ್ಪನವರನ್ನು ಎಲ್ಲರೂ ಕೊಂಡಾಡೋದನ್ನು ನೋಡಿದ್ದೆ. ಅವರು ಇಹಲೋಕವನ್ನು ತ್ಯಜಿಸಿ ಹದಿನೈದು ವರ್ಷ ಆದರೂ ಕೂಡ ಇವತ್ತಿಗೂ ಜೀವಂತವಾಗಿರ್ತಕ್ಕಂಥ ರಾಜಕಾರಣಿ ಯಾರು ಅಂದರೆ ಮನಸ್ಸಿನ ಜನರ ಮನಸ್ಸಿನಲ್ಲಿ ಅದು ಡಿ ಸಿ ಶ್ರೀಕಂಠಪ್ಪನವರು. ನನಗೆ ಅನಿಸ್ತದೆ ಶ್ರೀಕಂಠಪ್ಪನವರಲ್ಲಿರುವಂಥ ಸರಳತೆ, ಸಜ್ಜನಿಕೆ ಅದು ನೂರಕ್ಕೆ ನೂರು ಕೋಟಾ ಶ್ರೀನಿವಾಸ ಪೂಜಾರಿ ಅವರಲ್ಲಿ ಇದೆ. ಮತ್ತು ಶ್ರೀಕಂಠಪ್ಪನವರು ಅಗಲಿ ಹೋಗಿರ್ತಕ್ಕಂಥ ಒಂದು ಏನು ಕೊರತೆ ಇದೆ ಅದನ್ನು ನೀಗಿಸಲಿಕ್ಕೆ ಕೋಟಾ ಶ್ರೀನಿವಾಸ ಪೂಜಾರಿಗಿಂತ ಉತ್ತಮ ಅಭ್ಯರ್ಥಿ ಇರಲಾರದು ಅಂತ ನನ್ನ ವಿಶ್ವಾಸ.
ಪ್ರಮೋದ್ ಮಧ್ವರಾಜ್, ಕೊನೆಯದಾಗಿ ಏನು ಲೋಕಸಭಾ ಚುನಾವಣೆಯ ಈ ಹೊಸ್ತಿಲಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಏನು ಹೇಳಕ್ ಬಯಸ್ತೀರಾ?
ಈ ದೇಶ ಉಳಿಬೇಕು. ಈ ದೇಶವನ್ನು ನೂರ ನಲವತ್ತು ಕೋಟಿ ಜನರ ಜನರಿರ್ತಕ್ಕಂಥ ದೇಶವನ್ನು ಸಮರ್ಥವಾಗಿ ನಡೆಸುವಂಥ ಶಕ್ತಿ ಇವತ್ತಿನ ದಿನ ಯಾರಿಗಾದ್ರಿದ್ರೆ ಅದು ನರೇಂದ್ರ ಮೋದಿ.
ಅಂದ್ರೆ ನೀವು ಹೇಳ್ತಿರೋದು ನೋಡಿದ್ರೆ ಬಿಜೆಪಿ ಕೈಯಲ್ಲಿ ಮಾತ್ರ ದೇಶ ಉಳಿಸಕ್ಕೆ ಆಗುತ್ತೆ ಅಂತಾನೆ ಏನ್ ಅರ್ಥ ಇದು?
ನೀವು ಏನು ಬೇಕಿದ್ರು ಹೇಳಿ.
ಅಲ್ಲಲ್ಲ, ಏನ್ ಬೇಕಾದ್ರೆ ಹೇಳಿ ಅಲ್ಲ, ಈಗ ಕಾಂಗ್ರೆಸ್ ಕೂಡ ದೇಶದಲ್ಲಿ ಆಡಳಿತ ಮಾಡಿದೆ, ಆಗ ಕೂಡ ದೇಶ ಇತ್ತು, ಈಗ ಇದು ಏನು?
ಈಗ ಇವತ್ತಿನ ದಿವಸ ಈ ದೇಶವನ್ನು ಮುನ್ನಡೆಸುವಂಥ ಶಕ್ತಿ ಇರತಕ್ಕಂಥ ಏಕೈಕ ವ್ಯಕ್ತಿ ನರೇಂದ್ರ ಮೋದಿಯವರು. ಅವರು ಪ್ರಧಾನಮಂತ್ರಿ ಆಗಬೇಕು ಎಂಬುದು ಕೋಟ್ಯಾಂತರ ಜನರ ಆಶೆ.
ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯಲ್ಲಿ ಪಕ್ಷ ಪೂಜೆಗಿಂತ ವ್ಯಕ್ತಿ ಪೂಜೆ ಜಾಸ್ತಿ ಆಗ್ತಾ ಇದೆಯಾ ಅಂತ?
ನರೇಂದ್ರ ಮೋದಿಯವರು ಬಿ ಜೆ ಪಿಯ ಮುಖಂಡರು
ಆದ್ರೆ ವ್ಯಕ್ತಿ ಪೂಜೆ ಜಾಸ್ತಿಯಾಗಿ ಕಾಣ್ತಾ ಇದೆ ಪಕ್ಷ ಪೂಜೆಗಿಂತ.
ಅಲ್ಲ. ಪಕ್ಷ ಅಂದರೆ ಒಂದು ಎಂಟಿಟಿ. ಹೋಗಿ ಈಗ ಈಗ
ಅಂದ್ರೆ ಈಗ ಬಿಜೆಪಿಯವರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನರೇಂದ್ರ ಮೋದಿ ಅವರೇ ಪಕ್ಷ ಅನ್ನುವ ಮಟ್ಟಿಗೆ ಬಂದು ನಿಂತಿದ್ದೀರಾ.
ಅಲ್ಲ, ಈಗ ಭಾರತೀಯ ಜನತಾ ಪಕ್ಷ ಒಂದು ಎಂಟಿಟಿ. ಅದರಲ್ಲಿ ಇರ್ತಕ್ಕಂಥ ಮುಖಂಡರುಗಳು, ಕಾರ್ಯಕರ್ತರು, ಅವರು ಅವರಿಗೆ ಮುಖ ಇದೆ. ಭಾರತೀಯ ಜನತಾ ಪಕ್ಷಕ್ಕೆ ಮುಖ ಅಂತ ಇರೋದಿಲ್ಲ, ಅದೊಂದು ಪಕ್ಷ. ಆದರೆ
ಆದ್ರೆ ಭಾರತೀಯ ಜನತಾ ಪಾರ್ಟಿಗೆ ತನ್ನದೇ ಆದ ಒಂದು ಚಿಹ್ನೆ ಇದೆ ಅಲ್ಲ.
ಚಿಹ್ನೆ ಚಿಹ್ನೆ ಹತ್ರ ಚಿಹ್ನೆ ಕಮಲದ ಹೂವು ತಗೊಂಡೋಗಿ ನಾವು ಆಡಳಿತ ಮಾಡಲಿಕ್ಕಾಗತ್ತೆ
ಹಾ, ಅಂದ್ರೆ ನಿಮ್ಮ ಪ್ರಕಾರ ಎಲ್ಲರೂ ಕೂಡ ನರೇಂದ್ರ ಮೋದಿ ಅವರ ಮುಖವನ್ನು ಹಾಕ್ಬೇಕಂತ ಹೇಳ್ತಾ ಇದ್ದೀರಾ?
ಅಲ್ಲ. ಚಿಹ್ನೆ, ಬಿ ಜೆ ಪಿ ಅದು ಇದು ಎಲ್ಲ ಆಡಳಿತ ಮಾಡಲಿಕ್ಕೆ ಇರೋದಲ್ಲ. ಆಡಳಿತ ಮಾಡಲಿಕ್ಕೆ ವ್ಯಕ್ತಿಗಳು ಬೇಕು. ಆ ವ್ಯಕ್ತಿತ್ವ ನರೇಂದ್ರ ಮೋದಿಯವರಲ್ಲಿ ಇರುವಾಗೆ ಬೇರೆ ಯಾರಲ್ಲೂ ದೇಶದಲ್ಲಿ ಇವತ್ತಿನ ದಿನ ಇಲ್ಲ. ನಾ ಇಪ್ಪತ್ತು ವರ್ಷ ನಂತರ ಬರ್ಬೋದು, ಅದು ಬೇರೆ ವಿಚಾರ. ಇವತ್ತಿನ ದಿವಸ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದರೆ ಮಾತ್ರ ಈ ದೇಶ ಇಡೀ ಪ್ರಪಂಚದಲ್ಲಿ ತಲೆ ಎತ್ತಿ ನಿಲ್ಲುವಂಥ ಒಂದು ರೀತಿಯಲ್ಲಿ ನಡೆಸಿಕೊಳ್ಳಲಿಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ಬಿ ಜೆ ಪಿಯ ಕಾರ್ಯಕರ್ತರು, ಮುಖಂಡರು, ನಮ್ದು ಏನೇ ಇರಲಿ ಸ್ವಾರ್ಥ, ನಮ್ಮ ಏನೇ ಸ್ವಂತದ ಏನೇ ಎಜೆಂಡಾ ಇರಲಿ, ಅದನ್ನೆಲ್ಲ ಬಿಟ್ಟು ಮರೆತು ನಾವೆಲ್ಲರೂ ಒಂದಾಗಿ, ಜನ, ಪಕ್ಷ, ಕಾರ್ಯಕರ್ತರು ಎಲ್ಲರೂ ಒಂದಾಗಿ ಬಿ ಜೆ ಪಿಯನ್ನು ಬೆಂಬಲಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೆ.
ಪ್ರಮೋದ್ ಮಧ್ವರಾಜ್ ಅವರೇ, ಏನು ನಿಮ್ಮ ಪಕ್ಷದ ಅಭ್ಯರ್ಥಿ ಘೋಷಣೆ ಆಗ್ತಿದ್ದಂತೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ನಿಮ್ಮನ್ನು ಭೇಟಿ ಆಗ್ತಾರೆ. ಈಗ ಎಲ್ಲರಿಗೂ ಕುತೂಹಲ ಇರುವಂಥ ನೀವು ಅವರು ನೀವು ಕೂಡ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ಓಡಾಟವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಮನೆಗೆ ಬಂದ ಸಂದರ್ಭದಲ್ಲಿ ಅವರಿಗೆ ಅತ್ಯಂತ ಆತ್ಮೀಯವಾಗಿ ಬರಮಾಡ್ಕೊಳ್ತೀರಾ, ಅವರಿಗೆ ಸನ್ಮಾನವನ್ನು ಮಾಡಿ ಕಳಿಸ್ತೀರಾ, ಅಲ್ಲದೆ ನಿಮ್ಮ ಪರವಾಗಿ ಚುನಾವಣೆಯಲ್ಲಿ ಪ್ರಚಾರ ಮಾಡೋ ಭರವಸೆಯನ್ನು ಕೂಡ ನೀವು ನೀಡ್ತೀರಾ. ಹೇಗಿದೆ ಕೋಟ ಶ್ರೀನಿವಾಸ ಪೂಜಾರಿ ಹಾಗೂ ಪ್ರಮೋದ್ ಮಧ್ವರಾಜ್ ಅವರ ಜೊತೆಗಿನ ಸಂಬಂಧ ಹೇಗಿದೆ?
ನನಗೆ ಅವರು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಇರುವುದರಿಂದ ನಮಗೆ ಪರಿಚಯ. ನಾವು ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ನಮಗೂ ಅವರಿಗೆ ಅತ್ಯಂತ ನಿಕಟವಾದಂಥ ಒಂದು ಬಾಂಧವ್ಯ ಇತ್ತು. ನಾನು ಕ್ರೀಡಾ ಮಂತ್ರಿ ಆಗಿದ್ದಾಗ ಕೋಟಾ ಶ್ರೀನಿವಾಸ ಪೂಜಾರಿ ಪ್ರತಿ ವರ್ಷ ಸರ್ವ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ, ಎಲ್ಲ ಪಕ್ಷದ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಒಂದು ಕ್ರೀಡಾಕೂಟವನ್ನು ವ್ಯವಸ್ಥೆ ಮಾಡ್ತಾರೆ. ನಾನು ಕ್ರೀಡಾ ಮಂತ್ರಿ ಆಗಿದ್ದಾಗ ಸರ್ಕಾರದಿಂದ ಆ ಕ್ರೀಡಾಕೂಟಕ್ಕೆ ಎರಡು ಲಕ್ಷನೋ ಮೂರು ಲಕ್ಷನೋ ನಾನು ಮಂಜೂರು ಮಾಡಿದ್ದೆ. ಅವ್ರು ನನ್ನ ಪಕ್ಷದವರಲ್ಲ, ಆದರೂ ಪ್ರತಿಯೊಂದು ಗ್ರಾಮ ಪಂಚಾಯತ್ ಸದಸ್ಯರು ಕಾಂಗ್ರೆಸ್ನವರನ್ನು, ಜೆ ಡಿ ಎಸ್ನವರನ್ನು, ಬಿ ಜೆ ಪಿಯವರನ್ನು ಸೇರಿಸಿ ವರ್ಷಕ್ಕೊಮ್ಮೆ ಆ ಕ್ರೀಡಾಕೂಟ ಪಕ್ಷಾತೀತವಾಗಿ ಮಾಡ್ತಿದ್ರಲ್ಲ, ಅದು ಪ್ರಾಯಶಃ ಅವರ ಒಂದು ವ್ಯಕ್ತಿತ್ವವನ್ನು ಬಿಂಬಿಸ್ತದೆ. ಮತ್ತು ನಾನು ಕೂಡ ಕೋಟ ಶ್ರೀನಿವಾಸ ಪೂಜಾರಿಯವರ ಜೊತೆಗೆ ನಾವು ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ಅತ್ಯುತ್ತಮವಾದಂಥ ಬಾಂಧವ್ಯವನ್ನು, ಅಲ್ಲ, ನಾನು ಒಂದೇ ಪಕ್ಷದಲ್ಲಿ ಇಲ್ಲದಾಗಲೂ ಕೂಡ ನಮ್ಮ ಬಾಂಧವ್ಯ ಭಾಳ ಚೆನ್ನಾಗಿತ್ತು.
ಈಗ ಒಂದೇ ಪಕ್ಷ ಆಗಿದ್ದೀರಲ್ಲ ಇಬ್ಬರು ಕೂಡ.
ಈಗ ಒಂದೇ ಪಕ್ಷದಲ್ಲಿ ಬಂದ ಮೇಲೆ ಅಂತೂ ನಮ್ಮ ಬಾಂಧವ್ಯ ಉತ್ಕೃಷ್ಟ ಮಟ್ಟದಲ್ಲಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಪ್ರಮೋದ್ ಮಧ್ವರಾಜ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಲೋಕಸಭಾ ಟಿಕೆಟ್ ತಪ್ಪಿದ ವಿಚಾರ ಆಗಿರ್ಬೋದು, ನಿಮ್ಮನ್ನು ಪ್ರಚಾರ ಸಮಿತಿಯ ಅಧ್ಯಕ್ಷನಾಗಿ ಮಾಡಿದ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ ಹಾಗೂ ನಿಮ್ಮ ನಡುವೆ ಇರುವಂಥ ಸಂಬಂಧ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಾಜಿ ಸಚಿವರು, ಮಾಜಿ ಶಾಸಕರು ಹಾಗೂ ಬಿಜೆಪಿಯ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರುವ ಪ್ರಮೋದ್ ಮಧ್ವರಾಜ್ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.